ನೀವೇ ನಾರಾಯಣ, ನೀವೇ ಇದು, ಎಲ್ಲ ನೀನೇ ಅಂದ್ಬಿಟ್ಟು ಆವಾಗ ಭಕ್ತಿ ಬಂತು ಇವ್ರಿಗೆ ಅಂದ್ಬಿಟ್ಟು ಆವಾಗ ನಮ್ಮ ದೊಡ್ಡಪ್ಪನಿಗೆ ಇನ್ನೂ ಫುಲ್ ಭಕ್ತಿ ಬಂದ್ಬಿಡ್ತು. ಯಾವಾಗ ನಾರಾಯಣ ದರ್ಶನ ಕೊಟ್ಟರೋ ಇವ್ರು ನಿಜವಾದ ದೇವರೇ. ಅವರು ಚೆನ್ವೀರಪ್ಪ ಅವ್ರಿಗೂ ಅಷ್ಟೇ, ಪಾಲ್ಗಾರ್ ಶೆಟ್ರಿಗೂ ಅಷ್ಟೇ, ಅವರು ಫುಲ್ ಶರಣಾಗ್ಬಿಟ್ರು ಮೂವರು. ಏನಪ್ಪ ಯಾರೋ ಹುಚ್ಚ ಹಿಂಗಿದ್ದಾನೆ, ಎಲ್ಲ ಕೂದಲು ಬಿಟ್ಕೊಂಡು ಹಿಂಗಿದ್ದಾನೆ, ಇವ್ರು ಸೇವೆ ಮಾಡ್ತಾರಲ್ಲ ನನ್ನ ಸೊಸೆ ಕ ನನ್ನ ಮಗ ಏನು ಬುದ್ಧಿ ಇಲ್ಲ, ಎಷ್ಟು ಹೇಳಿದ್ರು ಅಂತ ಬೈಕೊತಾ ಇರ್ತಾರೆ. ಅವರು ಏನು ಬೈಯಲ್ಲ. ಆಮೇಲೆ ನಾನು ಇದೆಲ್ಲ ಕೂದಲೆಲ್ಲ ಕಟ್ ಮಾಡಿ ಪೇಟ ಸುತ್ತಿ ಇದೆಲ್ಲ ಇದೆಲ್ಲ ಒಡವೆ ಎಲ್ಲ ಅವರೇ ಹಾಕಿರೋದು. ಒಡವೆ ಹಾಕಿ ಹಿಂಗಿರಿ ಬಾಬಾ ಅಂತ. ಆಮೇಲೆ ಎಕ್ಕೆದ ಗಿಡ ತಿಂತಾಯಿದ್ದೆ. ಬಾಬಾ ತಿನ್ನಬೇಡಿ, ಯಾಕೆಂದರೆ ಭಕ್ತರು ಬರ್ತಾರೆ ನಿಮ್ಮ ದರ್ಶನಕ್ಕೆ, ಇನ್ನು ಮುಂದೆ ಇನ್ನೂ ಜಾಸ್ತಿ ಆಗ್ತಾರೆ ಭಕ್ತರು. ಆಗ ಭಕ್ತರು ಜಾಸ್ತಿ ಆದಾಗ ಈ ಎಕ್ಕೆದ ಗಿಡ ತಿಂದರೆ ಏನೋ ಯಾರಿಗೋ ಹೆಚ್ಚು ಕಡಿಮೆ ಆದರೆ ಇದಾಗ್ತದೆ. ನೀವು ದೇವರು, ನೀವು ಇದು ಮಾಡ್ಕೊತೀರ, ಭಕ್ತರಿಗೆ ಏನೋ ಹೆಚ್ಚು ಕಡಿಮೆ ಆದರೆ ಇದಾಗ್ತದೆ. ಅದಕ್ಕೆ ನೀವು ಅದ್ರ ಬದಲು ಈ ಎಲೆ ಬೀಡ ಥರ ಅವರು ಈ ಎಲೆ ಜೊತೆಗೆ ಅದೇನೋ ಇದು ಮಾಡಿ ಒಂಥರ ಬೀಡ ಥರ ಮಾಡಿ ಬಾಬನಿಗೆ ಕೊಡೋಕ್ಕೆ ಇದನ್ನು ನೀವು ಸ್ವೀಕಾರ ಮಾಡಿ ಇನ್ನು ಮೇಲೆ ಅಂತ ಆವಾಗಿಂದ ನಾನು ಈ ಎಲೆ ವಿಳೆದೆಲೆಯಲ್ಲಿ ಇದು ಮಾಡ್ಕೊಂಡು ತಿನ್ಕೊಂಡು ಬಂದಿದ್ದು. ಆಮೇಲೆ ಅವ್ರ ಮನೆಯಲ್ಲಿ ಇದು ಆಡು, ಅದೇ ಆಡಲ್ಲೇ ಐತಲ್ಲ, ಸಂಶಯಪಟ್ಟು ಮಗುವಾಗಿ ಅದೆಲ್ಲ ಬಾಬನ ಪವಾಡಲ್ಲೇ ಬರ್ತದೆ. ಆದರೆ ಇದು ಅಲ್ಲದೆ ಅವ್ರ ತಾಯಿಗೆ ಹೆಂಗೆ ಭಕ್ತಿ ಬಂತು ಅಂದರೆ, ಗೋಟೆ ತಾಯಿಯವ್ರಿಗೆ ಹೆಂಗೆ ಭಕ್ತಿ ಬಂತು ಅಂದರೆ, ಒಂದು ದಿವಸ ಗಣೇಶನ ಹಬ್ಬ ಬರ್ತದೆ. ಆಗ ಗಣೇಶನ ಹಬ್ಬಕ್ಕೆ ಆಗ ಗಂಡ ಹೆಂಡ್ತಿ ಅಂದರೆ ಮಗ ಸೊಸೆ ಗ ಬಾಬನ್ಗೆ ಹೇಳ್ಬಿಟ್ಟು, ಬಾಬಾ ಇವತ್ತು ಗಣೇಶ ಚತುರ್ಥಿ, ನಾವು ಈ ಥರ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಅದಕ್ಕೆ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಆಯ್ತಪ್ಪ ಹೋಗಿ ಬನ್ನಿ ಅಂತಾರೆ. ಆಗ ಅವ್ರ ತಾಯಿ ಅಲ್ಲೇ ಕೂತಿರ್ತಾರೆ. ಯಾಕಜ್ಜಿ ನೀನು ಹೋಗಲಿಲ್ವಾ, ನನ್ನ ಯಾರು ಕರ್ಕೊಂಡು ಹೋಗ್ತಾರಪ್ಪ, ನಾನು ವಯಸ್ಸಾಯಿತು, ನನ್ನ ಯಾರು ಕರ್ಕೊಂಡು ಹೋಗ್ತಾರೆ, ನನಗೂ ನೋಡಬೇಕು ಅಂತ ಆಸೆ ದೇವಸ್ಥಾನ, ಯಾರು ಕರ್ಕೊಂಡು ಹೋಗ್ತಾರೆ, ನೀನು ನೋಡಬೇಕಾ ಗಣೇಶನ, ಹೌದು ನೋಡು ತಾಯಿ ಇಲ್ಲೇ ಅಂದ್ಬಿಟ್ಟು ಗಣೇಶನ ಅವತಾರ ತೋರಿಸುತ್ತೆ. ಆಗ ಆ ತಾಯಿ ನಾನು ಸೇವೆ ಮಾಡ್ಕೊಂಡಿದ್ದಾಗ ಗೋಟೆ ದಂಪತಿ ಇಬ್ಬರೂ ಬರ್ತಾರೆ. ಇದೇನಪ್ಪ ನಮ್ಮ ತಾಯಿ ಬೈತಾಯಿದ್ರು, ಬಾಬನ್ ಏನು ಹುಚ್ಚ ಹಂಗೆ ಹಿಂಗೆ, ಈಗ ಬಾಬನ್ ಸೇವೆ ಮಾಡ್ತಾವ್ರಲ್ಲ ಅಂದ್ಬಿಟ್ಟು, ಅಮ್ಮ ಏನಾಯ್ತಮ್ಮ ಅಂದರೆ, ನೀವು ಅಲ್ಲಿ ಹೋಗಿ ಕಲ್ಲಿನ ಗಣೇಶನ ನೋಡ್ಕೊಂಬಂದರೆ ನಿಜವಾದ ಗಣೇಶನ ಇಲ್ಲ, ನಮಗೆ ದರ್ಶನ ಆಯಿತು. ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ, ನಮ್ಮ ದೊಡ್ಡಪ್ಪ ಅವರು ಚೆನ್ವೀರಪ್ಪ ಪಾಲ್ಗಾಟ್ ಶೆಟ್ಟರು ಅಂತ ಬಿಜಾಪುರದಲ್ಲಿ ಬಾಬನ್ಗೆ ಅಡುಗೆ ಮಾಡ್ಕೊಂಡಿದ್ದರು, ಪಾಲ್ಗಾಟ್ ಶೆಟ್ಟರು ಅಂತ. ಅವರು ಪಾಲ್ಘಾಟಲ್ಲಿ ದೊಡ್ಡ ಶ್ರೀಮಂತರು. ಅವರು ಅವರು ನಿತ್ಯಾನಂದ ಅಂತ ವಜ್ರೇಶ್ವರಿಯಲ್ಲಿ ನಿತ್ಯಾನಂದ ಅಂತ ಒಬ್ಬ ದೊಡ್ಡ ಅವತಾರ ಪುರುಷರು, ಅವರು ಅವರು ಹತ್ರ ಸೇವೆ ಮಾಡ್ತಾಯಿದ್ರಂತೆ. ಅವ್ರಿಗೆ ಅಡುಗೆ ಅಡುಗೆ ಮಾಡಿ ಒಂದು ಸಾಂಬಾರು ಅವ್ರ ಹೋಟ್ಲಿಂದ ಕಳಿಸ್ಕೊಡೋರಂತೆ. ಅದು ಬಾಬಾ ಎಲ್ಲ ಅವತಾರನೂ, ಯಾಕಂದರೆ ಅದು ದತ್ತನ ಅವತಾರ, ಎಲ್ಲ ದತ್ತನ ಅವತಾರಿ ಆಗಿರೋದ್ರಿಂದ ಅವರು ಪಾಲ್ಗಾರ್ ಶೆಟ್ಟರು ದೊಡ್ಡ ಶ್ರೀಮಂತರು ಬರ್ತಾರೆ, ಬಾಬನ ನಮಸ್ಕಾರ ಮಾಡ್ತಾರೆ, ಹಿಂಗೆ ಬಾಬಾ ಒಂದು ಆಶೀರ್ವಾದ ಮಾಡ್ತಾರೆ. ಅಷ್ಟು ನಂಬಿಕೆ ಇರಲ್ಲ ಅವರು. ಹೋಟ್ಲಲ್ಲಿ ಯಾವಾಗಲೂ ಬಾಬನ ಮೇಲೆ ಅಷ್ಟು ನಂಬಿಕೆ ಇರಲ್ಲ. ಒಂಥರ ಏನಪ್ಪ ಬಾಬಾ ಏನು ಅಂತ ಒಂಥರ ತುಂಬ ಗರ್ವ ಒಂದು ಇದರಲ್ಲಿ ಇದ್ದಾಗ ಅವರು ಯಾವಾಗಲೂ ಅವ್ರ ಹೋಟ್ಲು ಲಾಸ್ ಆಗ್ತಾ ಬರ್ತದೆ. ಯಾಕೆ ಅಂದರೆ ಅವರು ಗಲ್ಲೆ ಇದು ಹಣಕಾಸು ಇಡ್ತಾರಲ್ಲ, ಆ ಇದು ತೆಗೆದಾಗ ಅಲ್ಲಿ ಕಪ್ಪೆ, ಒಂದು ಕಪ್ಪೆ ಬಂದು ಇರೋದಂತೆ. ಆ ಕಪ್ಪೆ ತೆಗೆದು ಹೊರಗಡೆ ಬಿಟ್ಟಾಗ ತೊಗೊಂಡೋಗಿ ಹೊರಗಡೆ ಹಾಕ್ಬಿಟ್ರೆ ಮತ್ತೆ ಮುಚ್ಚಿಬಿಟ್ಟು ಮತ್ತೆ ತೆಗೆದ್ರೆ ಮತ್ತೆ ಅಲ್ಲೇ ಬರೋದಂತೆ ಕಪ್ಪೆ. ಇದೇನು ಕಪ್ಪೆ ಹಿಂಗೆ ಬರ್ತದೆ ಅಂದ್ಬಿಟ್ಟು ಲಾಸ್, ಅದಕ್ಕೆ ಇದು ಲಾಸ್ ಆಗ್ತೈತೆ ಅಂದ್ಬಿಟ್ಟು ಬಾಬನ ಹತ್ರ ಬಂದು, ಬಾಬಾ ಹಿಂಗೆ ಹಿಂಗೆ ನೋಡಪ್ಪ, ನೀನು ಎಲ್ಲ ತ್ಯಜಿಸ್ಬಿಡು, ನನಗೆ ನೀನು ಒಂದು ಹಿಂದಿನ ಇದರಲ್ಲಿ ಸಾಂಬಾರು ಮಾಡಿಕೊಡ್ತೀನಿ ಅಂದಲ್ಲ, ಆ ಸಾಂಬಾರು ಇಂಥ ಸಾಂಬಾರು ಮಾಡ್ಕೊಂಬಾ ಅಂತಂದಾಗ ನಾನು ಅವ್ರಿಗೆ ಹೇಳಿದ್ದೆ, ವಜ್ರೇಶ್ವರಿ ಮಹಾರಾಜ್ ನಿತ್ಯಾನಂದ ಮಹಾರಾಜ್ ಅಂತ, ಅವರು ಅವ್ರಿಗೆ ಇವರು ಅಡುಗೆ ಮಾಡ್ಕೊಂಡಿದ್ರಂತೆ, ಅವ್ರಿಗೆ ಸಾಂಬಾರು ಮಾಡಿಕೊಟ್ಟಿದ್ರಂತೆ, ಆ ಸಾಂಬಾರು ಈಗ ಮಾಡಿಕೊಡು ನನಗೆ ಅಂತ ಅಂದಾಗ ನಾನು ಅವ್ರಿಗೆ ಹೇಳಿದ್ದೆ, ಇವ್ರು ಯಾರು ಹಾಗಾದರೆ ಅಂತ. ಆವಾಗ ಓಹೋ ಇವರೇ ಅವತಾರ, ದತ್ತನ ಅವತಾರ, ನಿಜವಾದ ದತ್ತ ಅಂದ್ಬಿಟ್ಟು, ಬಾಬಾ ತಪ್ಪಾಯ್ತಪ್ಪ, ನಾನು ನಿಮ್ಮ ಮೇಲೆ ತುಂಬ ಅಪನಂಬಿಕೆಯಿಂದ ಗರ್ವದಿಂದ ಇದು ಮಾಡಿದ್ದೆ, ತಪ್ಪಾಯಿತು, ಆಯ್ತಪ್ಪ, ನಿನ್ನ ಆಸ್ತಿ ಎಲ್ಲ ನಿನ್ನ ಮಕ್ಕಳಿಗೆ ಎಲ್ಲ ಇದು ಮಾಡಿಬಿಡು, ನೀನು ಅದೆಲ್ಲ ಬಿಟ್ಬಿಟ್ಟು ನಾನು ಸೇವೆ ಮಾಡಿಕೊಂಡು ಬಿಜಾಪುರಕ್ಕೆ ಬಂದ್ಬಿಡು, ನಾನು ಅಡುಗೆ ಮಾಡ್ಕೊಂಡಿರು ನನಗೆ ಅನ್ ಆಯ್ತಪ್ಪ ಅಷ್ಟೇ ನಂಗೆ ಸಾಕು ಅಂದ್ಬಿಟ್ಟು ಅವರು ಮನೆಯ ಆಸ್ತಿ ಎಲ್ಲ ಮಕ್ಳಿಗೆ ಬರೆದು ಬಿಜಾಪುರ ಆಶ್ರಮದಲ್ಲಿ ಬಾಬಾ ಸೇವೆ ಮಾಡಿಕೊಂಡು ಪಾಲ್ಗಾರ್ ಶೆಟ್ಟರು ಬರ್ತಾರೆ. ಅವರು ಪಾಲ್ಗಾರ್ ಶೆಟ್ಟರು, ಆಮೇಲೆ ಚೆನ್ವೀರಪ್ಪ, ಆಮೇಲೆ ನಮ್ಮ ದೊಡ್ಡಪ್ಪ ಹನುಮಂತರಾಜು ಅಂತ ಮೂವರು ದೊಡ್ಡ ಇದೆ. ಇವರು ಶ್ರೀಮಂತರು, ಅವರು ಚೆನ್ವೀರಪ್ಪ ವೀರೇಂದ್ರ ಪಾಟೀಲ್ ಸೆಕ್ರೆಟ್ರಿ ಆಗಿರ್ತಾರೆ. ಆಮೇಲೆ ನಮ್ಮ ದೊಡ್ಡಪ್ಪನೂ ಗವರ್ನರ್ ಸೆ ಪರ್ಸನಲ್ ಸೆಕ್ರೆಟ್ರಿ. ಇಬ್ಬರು ಒಳ್ಳೆ ಹುದ್ದೆಯಲ್ಲಿರು. ಒಂದು ದಿವಸ ಕಾರು, ಆವಾಗ ಮುಸ್ಲಿಮ್ಸ್ ಒಬ್ಬ ಡ್ರೈವರ್ ಇರ್ತಾನೆ, ಅವ ಅವರು ಕರ್ಕೊಂಡು ಬಾಬಾ ಇದು ತಿರುಪತಿಗೆ ಹೋಗ್ತಾರೆ. ಫಸ್ಟು ಇವ್ರಿಗೆ ಭಕ್ತಿ ಬರಬೇಕು, ಮೂವರೆಗೂ ಭಕ್ತಿ, ಇನ್ನೂ ಭಕ್ತಿ ಪಕ್ಕ ಆಗಿಲ್ಲ ಮೂವರೆಗೂ ಅಂದ್ಬಿಟ್ಟು ಕರ್ಕೊಂಡು ತಿರುಪತಿಗೆ ಹೋಗ್ತಾರೆ. ತಿರುಪತಿಗೆ ಹೋಗಿ ಅಲ್ಲಿ ಬಾಬಾ ಕಾರ್ ನಿಲ್ಲಿಸ್ಬಿಟ್ಟು, ನೋಡಪ್ಪ ನಾನು ದೇವರು ಗರ್ಭದ ಗುಡಿಯಲ್ಲಿ ಹೋಗ್ಬೇಕು, ಗರ್ಭದ ಗುಡಿಗೆ ಹೋಗಿ ದೇವ್ರ ಹತ್ರ ಒಂದು ಐದು ಹತ್ತು ನಿಮಿಷ ನಾನು ಮಾತಾಡಬೇಕು, ಅದಕ್ಕೆ ಪರ್ಮಿಷನ್ ತೊಗೊಂಬನ್ನಿ, ಒಂದು ಹತ್ತು ನಿಮಿಷ ಮಾತಾಡಬೇಕು, ಪರ್ಮಿಷನ್ ತೊಗೊಂಬನ್ನಿ ಅಂತ ಹೇಳ್ತಾರೆ. ಆಗ ಆಯ್ತಪ್ಪ ಅಂದ್ಬಿಟ್ಟು ಹೋಗಿ ಅವರು ಈ ಥರ ನಾವು ಈ ಥರ ದೊಡ್ಡ ಇದು ಡಿಪಾರ್ಟ್ಮೆಂಟ್ ಹಿಂಗೆ ಹಿಂಗೆ ಅಂತ ಅವರು ಇದೆಲ್ಲ ಪರಿಚಯ ಮಾಡಿಕೊಟ್ಟು, ಈ ಥರ ಬಾಬಾ ಅಂತ ಅವತಾರ ಪುರುಷರು ಅವ್ರು ಬಂದಿದ್ದಾರೆ, ಗರ್ಭದ ಗುಡಿ ಒಳಗಡೆ ಬಿಡಬೇಕಂತೆ, ಒಂಚೂರು ಒಂದು ಐದು ಹತ್ತು ನಿಮಿಷ ಬಿಡಿ ಅಂತ ಅಂದಾಗ, ಸರ್ ಪ್ರೈಮ್ ಮಿನಿಸ್ಟ್ರಲ್ಲ ರಾಷ್ಟ್ರಪತಿ ಯಾರೇ ಬಂದರೂ ನಾವು ಗರ್ಭದ ಗುಡಿ ಈಚೆನೇ, ನಾವು ಯಾರಿಗೇ ಆಗಲಿ ನಾವು ಗರ್ಭದ ಗುಡಿ ಒಳಗಡೆ ಬಿಡಲ್ಲ, ನಾವು ಈಚೆನೇ ಬಿಡೋದು, ದಯವಿಟ್ಟು ಬೇಕಾದರೆ ಡೈರೆಕ್ಟಾಗಿ ಕರ್ಕೊಂಬನ್ನಿ, ಈಚೆ ನಿಂತ್ಕೊಂಡು ನಮಸ್ಕಾರ ಮಾಡಲಿ, ನಾವು ಗರ್ಭದ ಗುಡಿ ಒಳಗಡೆ ಬಿಡಲ್ಲ ಅಂತ ಹೇಳಿದಾಗ ಅವ್ರು ಬಂದು ಬಾಬಾ ಎಷ್ಟು ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ, ಬಾಬಾ ಯಾರು ಹೇಳಿದ್ದು ಈ ಥರ ಅವ್ರು ಹೇಳ್ತಾರೆ, ನಡಿ ಹೋಗೋಣ ಅಂದ್ಬಿಟ್ಟು ಬಾಬಾ ಕಾರ್ ಇಳಿದ್ಬಿಟ್ಟು ಅವರು ಯಾರು ಹೇಳಿದ್ದು ಅವರೇ ಬಾಬಾ, ಇದು ಆ ತಿರುಪತಿಗೆ ಮುಖ್ಯಸ್ಥರು, ಅವರು ಈ ಥರ ಹೇಳಿದ್ರು ಬಾಬಾ ಅಂತ ಅವ್ರ ಮುಖ ಹಿಂಗೆ ನೋಡಿದ ತಕ್ಷಣ ಅವ್ರಿಗೆ ಇದೆ ಏನಾಯಿತೋ ಗೊತ್ತಿಲ್ಲ, ಬನ್ನಿ ಗರ್ಭದ ಗುಡಿ ಒಳಗಡೆ. ಅವ್ರ ಮುಖ ಅಷ್ಟೇ, ಬಾಬನ ಮುಖ ನೋಡಿದ ತಕ್ಷಣ ಅವ್ರ ಬಾಬಾ ಹಿಂಗೆ ಅವ್ರ ಮುಖ ನೋಡಿದ ತಕ್ಷಣ ಅವ್ರಿಗೇನಾಯ್ತೋ ಗೊತ್ತಿಲ್ಲ, ಗರ್ಭದ ಗುಡಿ ಒಳಗಡೆ ಬಿಟ್ಬಿಟ್ರು. ಒಂದು ಐದು ಹತ್ತು ನಿಮಿಷ ತಡೆ, ಭಕ್ತರಿಗೆಲ್ಲ ತಡೆ ಮಾಡಿಬಿಟ್ರು. ಅಲ್ಲಿ ಭಕ್ತರು ಬರ್ದಂಗೆ ಐದು ಹತ್ತು ನಿಮಿಷ ಗರ್ಭದ ಗುಡಿ ಒಳಗಡೆ ಹೋಗಿ ಬಾಬಾ ಮಾತಾಡ್ತಾ ಇರೋದು ಈಚೆಯಿಂದ ನಮ್ಮ ದೊಡ್ಡಪ್ಪ ಎಲ್ಲ ನೋಡಿದ್ದಾರೆ. ಅವರು ನೋಡ್ತಾ ಇದ್ರಂತೆ, ಇವರು ಬಾಬಾ ಒಳಗಡೆ ಹಿಂಗೆ ನಿಂತ್ಕೊಂಡು ಇದು ಮಾಡ್ತಾಯಿದ್ರಂತೆ. ಆವಾಗ ಆಯಿತು ಅಂದ್ಬಿಟ್ಟು ಅಲ್ಲಿಂದ ಮುಂದೆ ಸಾಗು ಬಿಜಾಪುರ ಈ ಕಡೆ ತಾಳಿಗಳು ಬಾ ಈ ಕಡೆ ಬರೋಕ್ಕೆ ಕಾರಲ್ಲಿ ಬರ್ತಾ ಇದ್ದಾರಂತೆ. ಬರೋವಾಗ ಅಪ್ಪ ಯಾಕೋ ಇದಾಗ್ತಾಯಿತ್ತು ಹೊಟ್ಟೆ, ಸ್ವಲ್ಪ ಹೊರ್ಗಡೆ ಹೋಗಿ ಬರ್ತೀನಿ, ಒಂದು ಚೊಂಬು ನೀರು ಕೊಡು ಅಂದ್ಬಿಟ್ಟು ಎತ್ಕೊಂಡು ತುಂಬ ಒಂದು ಅರ್ಧ ಕಿಲೋಮೀ ಅಷ್ಟು ದೂರ ಹೋಗಿ ಅಲ್ಲಿ ಏನೋ ಒಂದು ಬೇರೆ ಬಾಬನ ರೂಪ ಅಲ್ಲ, ಬೇರೆ ರೂಪ ತೋರಿಸಿದ್ದಾರೆ ತೋರಿಸಿದ್ದಾರೆ. ಬಟ್ ಅದು ಇವ್ರಿಗೆ ಗೊತ್ತಿಲ್ಲ. ಇವರು ನೋಡಿದ್ರು ಬಟ್ ಬಾಬಾ ಚೇಂಜ್ ಆಗಿದ್ದಾರೆ ಅಂತ ಗೊತ್ತು, ಬಟ್ ಏನು ಅನ್ನೋದು ಗೊತ್ತಾಗಲಿಲ್ಲ. ಬಂದ ತಕ್ಷಣ ನನ್ನ ದೊಡ್ಡಪ್ಪ, ಬಾಬಾ ನೀವು ತಂಬಿಗೆ ತೊಗೊಂಡು ಹೋದ್ರಲ್ಲ, ಅಲ್ಲಿ ಹೋದ್ಮೇಲೆ ನಿಮ್ಮ ರೂಪನೇ ಚೇಂಜ್ ಆಗೋಯ್ತು, ನೀವು ಏನು ಅನ್ನೋದು ನಮ್ಗೆ ಅದು ಗೊತ್ತಾಗಿಲ್ಲ, ಮತ್ತು ಇಲ್ಲಿ ನೀವು ಈ ರೂಪದಲ್ಲೇ ಬಂದ್ರಿ ಅಂತ. ಓ, ಇನ್ನು ಇವ್ರಿಗೆ ದರ್ಶನ ಆಗಿಲ್ಲ ಇವ್ರಿಗೆ, ಇನ್ನೂ ಈಗ ಗೊತ್ತಾಗಿಲ್ಲ ಅಂದ್ಬಿಟ್ಟು ಆಯಿತು ಅಂದ್ಬಿಟ್ಟು ಮುಂದೆ ಮತ್ತೆ ಹಂಗೆ ಕಾರಲ್ಲಿ. ಆಮೇಲೆ ಇನ್ನೊಂದು ಸ್ವಲ್ಪ ದೂರ ಹೋದ್ಮೇಲೆ ಯಾಕೋ ಇವತ್ತು ಸರಿ ಇಲ್ಲಪ್ಪ, ಮತ್ತೆ ತಮಗೆ ಕೊಡು ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಹತ್ರ ಅಲ್ಲಿ ಹೋಗಿ ಅಲ್ಲಿ ಇದು ಮಾಡಿದಾಗ ಅಲ್ಲೂ ಬಾಬಾ ಮತ್ತೆ ಚೇಂಜ್ ಆದರೆ ಅದು ನಮಗೆ ಸರಿಯಾಗಿ ಕಾಣಿಸ್ಲಿಲ್ಲ ಅಂದ್ಬಿಟ್ಟು ಆವಾಗ ಆಯಿತು ಅಂದ್ಬಿಟ್ಟು ಇನ್ನೂ ಇವ್ರಿಗೆ ನಾನೇನು ಅನ್ನೋದು ಗೊತ್ತಾಗಿಲ್ಲ ಅಂದ್ಬಿಟ್ಟು ಮತ್ತೆ ಹಂಗೆ ಮುಂದುವರ್ಸ್ಕೊಂಡು ಕಾರಲ್ಲಿ ಹೋಗ್ತಾ ಆಮೇಲೆ ಮತ್ತೆ ಯಾಕೋ ತುಂಬ ಹೊಟ್ಟೆ ಇದಾಗ್ತಾಯಿತ್ತಪ್ಪ, ಮತ್ತೆ ತಮಗೆ ಕೊಡು ಅಂದ್ಬಿಟ್ಟು ಇವರು ಇಲ್ಲಿ ನಿಂತಿದ್ದರೆ ಸ್ವಲ್ಪ ದೂರ ಒಂದು ಇಪ್ಪತ್ತು ಹೆಜ್ಜೆ ಅಷ್ಟು ದೂರ ಹೋಗ್ಬಿಟ್ಟು ಅಲ್ಲಿ ದರ್ಶನ ಕೊಟ್ಟವ್ರೆ ನಾರಾಯಣ ತಿರುಪತಿ ವೆಂಕಟರಮಣ ಸ್ವಾಮಿ. ಆಗ ನಮ್ಮ ದೊಡ್ಡಪ್ಪ ಚೆನ್ನೂರಪ್ಪ ಪಾಲ್ಗಾರ್ ಶೆಟ್ಟರಿಗೆ, ಆಹಾ ನಿಜವಾದ ದೇವ್ರು ನೀವು ಇಲ್ಲೇ ದರ್ಶನ ಕೊಟ್ರಲ್ಲಪ್ಪ ನಮಗೆ ಅಂದ್ಬಿಟ್ಟು ಆಗ ಬಾಬಾ ಬಂದ ತಕ್ಷಣ, ಬಾಬಾ ಈಗ ದರ್ಶನ ಆಯ್ತಪ್ಪ, ನೀವು ಏನು ಅನ್ನೋದು ನಮಗೆ ಈಗ ಗೊತ್ತಾಯಿತು, ಅಲ್ಲಿ ಮಾತಾಡಿದ್ದು ಏನು ಅನ್ನೋದು ಈಗ ಗೊತ್ತಾಯಿತು, ನೀವೇ ನಾರಾಯಣ, ನೀವೇ ಇದು, ಎಲ್ಲ ನೀನೇ ಅಂದ್ಬಿಟ್ಟು ಆವಾಗ ಭಕ್ತಿ ಬಂತು ಇವ್ರಿಗೆ ಅಂದ್ಬಿಟ್ಟು ಆವಾಗ ನಮ್ಮ ದೊಡ್ಡಪ್ಪನಿಗೆ ಇನ್ನೂ ಫುಲ್ ಭಕ್ತಿ ಬಂದ್ಬಿಡ್ತು. ಯಾವಾಗ ನಾರಾಯಣ ದರ್ಶನ ಕೊಟ್ಟರೋ ಇವ್ರು ನಿಜವಾದ ದೇವರೇ. ಅವರು ಚೆನ್ನವೀರಪ್ಪ ಅವ್ರಿಗೂ ಅಷ್ಟೇ, ಪಾಲ್ಗಾರ್ ಶೆಟ್ರಿಗೂ ಅಷ್ಟೇ, ಅವರು ಫುಲ್ ಶರಣಾಗ್ಬಿಟ್ರು ಮೂವರು ಶರಣಾಗ್ಬಿಟ್ಟು. ಚೆನ್ನವೀರಪ್ಪ ಅವರು ಅವರು ಎಷ್ಟೇ ಡೆಲ್ಲಿಯಲ್ಲಿ ವೀರೇಂದ್ರ ಪಾಟೀಲ್ ಸೆಕ್ರೆ ಅಲ್ಲಿದ್ದರೆ ಬರ್ತಾ ಇರಲಿಲ್ಲ. ಬೆಂಗಳೂರು ಬಂದಾಗ ಬಾಬಾ ಇದ್ದಾಗ ನಾಲ್ಕೂವರೆಗೆ ಎದ್ದು ಗಂಡ ಹೆಂಡತಿ ಸ್ನಾನ ಮಾಡಿ ಬಾಬನಿಗೆ ಅಂತ ಒಂದು ಫ್ಲಾಸ್ಕ್ ತೊಗೊಂಬಂದಿದ್ರು. ಅದರಲ್ಲಿ ಇಷ್ಟೇ ಇಷ್ಟು ಏಲಕ್ಕಿ ಬಾದಾಮಿ ಹಾಕಿ ಚಹಾ ಮಾಡ್ಕೊಂಬಂದು ಬಾಗ್ಲ ಹತ್ರ ಕಾಯೋರು. ಐದು ಗಂಟೆಗೆಲ್ಲ ಬಂದು ಕಾಯೋರು. ಆಮೇಲೆ ಬಾಗಿಲು ತೆಗೆದಾಗ ಚಹಾ ಕೊಡೋರು, ಬಾಬಾ ನೀವು ಕುಡೀರಿ ಅಂತ ಪ್ರೀತಿಯಿಂದ.
ಇದೆಲ್ಲ ನೀವು ನೋಡಿದ್ದೀರಾ?
ಹ್ಞೂ ಡೈಲಿ ಅಲ್ಲೇ ಇರ್ತಾಯಿದ್ವಿ, ಅಲ್ಲಿ ರಾತ್ರಿ ಅಲ್ಲೇ ಮಲಗ್ತಾಯಿದ್ವಿ. ನಾನು ನಮ್ಮ ಬ್ರದರ್ ಇಬ್ಬರು ಅಲ್ಲೇ ಮಲಗ್ತಾಯಿದ್ವಿ ಬಾಬನ ಹತ್ರನೇ ರಾತ್ರಿ ಫುಲ್ಲು. ಬಾಬಾ ಇಲ್ಲಿ ಬಂದರು ಅಂದರೆ ನಾವು ಅಲ್ಲೇ ಬಾಬನ ಹತ್ರನೇ ಆಲ್ಟು. ಅವರು ಚಹಾ ತೊಗೊಂಬರು, ಅದು ಇಷ್ಟೇ ಒಂದು ಬಾಬನ ಕುಡಿಯೋಷ್ಟೇ ತರೋರು. ಕುಡಿದ್ಬಿಟ್ಟು ಕೊಟ್ಟರೆ ಅದು ಒಂಚೂರು ನಮಗೆ ತೀರ್ಥ ಹಂಗೆ ನಾವು ಕುಡಿತಾಯಿದ್ವಿ. ಒಂಚೂರು ಉಳಿಸಿರೋರು ಅದನ್ನು ನಾವು ತೀರ್ಥ ಆಗಿ ನಾವು ತೊಗೊತಾಯಿದ್ದೆ.
ಅಲ್ಲಿ ನೋಡು ದತ್ತನ, ಅಹ ಇಲ್ಲಿ ನೋಡು ದತ್ತನ, ಅಲ್ಲಿ ನೋಡು ದತ್ತನ ಅಹ ಇಲ್ಲಿ ನೋಡು ದತ್ತನ, ಎಲ್ಲಿ ನೋಡು ದತ್ತನ ನಾನಾ ರೂಪವನ್ನ, ಎಲ್ಲಿ ನೋಡು ದತ್ತನ ನಾನಾ ರೂಪವನ್ನ. ಅಲ್ಲಿ ನೋಡು ದತ್ತನ, ಇಲ್ಲಿ ನೋಡು ದತ್ತನ, ಅಲ್ಲಿ ನೋಡು ದತ್ತನ, ಇಲ್ಲಿ ನೋಡು ದತ್ತನ.